ನಮ್ಮ ಮಕ್ಕಳನ್ನು ಇಷ್ಟೊಂದು ಹೇಡಿಗಳಾಗಿ ಬೆಳೆಸಬೇಕು ಒಂದು ಇಲ್ಲ ಅಂತಂದ್ರೆ ಈ ಡೆಮೋಕ್ರಸಿಯಲ್ಲಿ ಇನ್ನೇನ್ ಸಾಧ್ಯ ಇವತ್ತಿನ ನಿಮ್ಮ ರಕ್ತನ ಸ್ವಲ್ಪ ಬಿಸಿ ಮಾಡಿ ನೀವೆಲ್ಲ ಯಂಗ್ಸ್ಟರ್ಸ್ ಇದೀರಾ ದಯವಿಟ್ಟು ನಾನು ಈಗಿನ ಹುಡುಗರನ್ನ ಬಿಸಿ ರಕ್ತದ ಯುವಕರು ಅಂತ ಹೇಳಕ್ ಸಾಧ್ಯನೇ ಇಲ್ಲ ಎಲ್ಲ ತಣ್ಣಗಾಗಿದೆ ರಕ್ತಗಳು ಎಷ್ಟು ತಣ್ಣಗಾಗಿದೆ ಅಂದ್ರೆ ಅದನ್ನು ಬಿಸಿ ಮಾಡಕ್ಕೆ ಕಷ್ಟ ಇದೆ ಅಷ್ಟು ತಣ್ಣಗಾಗ್ಬಿಟ್ಟಿದೆ ಬಿಸಿರೆ ಈಗ ಸ್ವಾಮಿ ವಿವೇಕಾನಂದರು ಬಿಸಿ ಆಗ್ತದೆ ಯುವಕರು ಅಂತ ಹೇಳಕ್ ಸಾಧ್ಯ ಯಾಕೋ ನಮ್ಮ ಹುಡುಗರೆಲ್ಲ ರೀ ಹೇಡಿಗಳು ನರಸತ್ತವರು ಬೀಜ ಇಲ್ಲದವ್ರು ಅಂತೇಳ ಆ ರೀತಿ ಆಗ್ಬಿಟ್ಟಿದೆ ಒಂದು ಚಾಲೆಂಜ್ ತಗೊಳ್ಳಲ್ಲ ರೀ ಪಕ್ಕದಲ್ಲಿ ಕಸ ಹಾಕ್ತಿದ್ದಾರೆ ಮನೆ ಮುಂದೆ ಅಂತಂದ್ರೆ ಅದನ್ನು ಕೂಡ ಎತ್ತಿ ಅವರನ್ನ ಕರೆದು ನೋಡಪ್ಪ ಈ ರೀತಿ ಕಸ ಹಾಕ್ತಿದ್ಯಾ ಅಂತ ಹೇಳಕ್ಕೂ ಕೂಡ ನಮ್ಮಲ್ಲಿ ದಂಬಿಲ್ಲ ಎಲ್ಲವರಿಗೆ ದಂಬಿಲ್ಲ ಅಂತಂದರೆ ನನ್ನ ಹತ್ರ ಕೆಲವರು ಫೋನ್ ಮಾಡ್ತಾರೆ ಯಾರದೋ ಫೋನ್ ನಂಬರ್ ಅದನ್ನು ಕೂಡ ಟ್ರೂ ಕಾಲರಲ್ಲೂ ಟ್ರೇಸ್ ಮಾಡೋಕ್ಕಾಗಲ್ಲ ಅದರಿಂದ ಫೋನ್ ಮಾಡ್ತಾರೆ ಮೇಡಮ್ ಫಸ್ಟ್ ಅವ್ರದ್ದು ವಾಕ್ಯಂಗ್ ಗೊತ್ತಾ ಮೇಡಮ್ ನಮ್ಮ ಹೆಸರು ಬರೋದಿಲ್ಲಲ್ಲ ನೀವು ಯಾರಿಗೂ ಹೇಳೋದಿಲ್ಲಲ್ಲ ಆಣೆ ಮಾಡಿ ನಾನು ನನ್ನ ಮೇಲೆ ನನ್ನ ಮಗಳ ಆಣೆ ನನ್ನ ಅಮ್ಮನ ಆಣೆ ದೇವ್ರಾಣೆ ಯಾರಿಗೂ ಹೇಳಲ್ಲ ಹೇಳಪ್ಪ ಸ್ಟೋರಿ ಈ ಪರಿ ಯಾಕೆ ಸರ್ ನಮ್ಮ ಮಕ್ಕಳನ್ನು ಇಷ್ಟೊಂದು ಹೇಡಿಗಳಾಗಿ ಬೆಳೆಸಬೇಕು ಹಾಗಾಗಿ ತಾನೇ ಇವತ್ತು ನಮ್ಮ ಪೊಲಿಟೀಶಿಯನ್ಗಳು ಅಧಿಕಾರಿಗಳು ಈ ಪರಿ ಭ್ರಷ್ಟಾಚಾರಿಗಳಾಗಿದ್ದು ಒಂದು ಕ್ವಶ್ಚನ್ ಮಾಡುವಂತ ನಮ್ಮಲ್ಲಿಲ್ಲ ಅಂತಂದ್ರೆ ಈ ಡೆಮಾಕ್ರಸಿಯಲ್ಲಿ ಇನ್ನೇನ್ ಸಾಧ್ಯ ಕ್ವಶನ್ ಕ್ವೆಶ್ಚನ್ ಆಗ್ತಿಲ್ಲ ಎಲ್ಲ ಹೋಗ್ತಿದೆ ಸಮಾಜ ವಿಜಯಲಕ್ಷ್ಮಿ ಕ್ವಶ್ಚನ್ ಮಾಡ್ತಿದ್ದಾಳೆ ಮಾಡ್ಲಿ ಬಿಡಿ ಅದಕ್ಕೆ ವಿಜಯಲಕ್ಷ್ಮಿ ಹತ್ರ ಕ್ವಶನ್ ಮಾಡಕ್ ಬಿಡೋದು ನಾವು ಮಾಡಲ್ಲಪ್ಪ ನನ್ನ ಮಗಂದು ಲೈಫು ನಮ್ಮದು ಲೈಫು ನಾವು ಸೆಕ್ಯೂರ್ ಆಗಿರಬೇಕು ಯಾರಪ್ಪನ ಮಕ್ಳು ಬಾವಿಗೆ ಬಿದ್ರೆ ನಮ್ದು ಒಂದು ಇರಲಿ ಅಂತ ಇರ್ತೀವಿ ವಿಜಯಲಕ್ಷ್ಮಿ ರಿಸ್ಕ್ ತಗೊಳ್ತಿದ್ದಾರೆ ಅವರಿಗೆ ಹುಚ್ಚು ಹಾಗಾಗಿ ತಗೊಳ್ಳಿ ಅಂತ ಹಾಗಾಗಿ ದಯವಿಟ್ಟು ಇವತ್ತಿಂದ ನಿಮ್ಮ ರಕ್ತನ ಸ್ವಲ್ಪ ಬಿಸಿ ಮಾಡೋಕೆ ಶುರು ಮಾಡಿ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ ಆದರೆ ಸ್ವಲ್ಪ ಕಟ್ಟಿಗೆಯಿಂದಾದರೂ ಬಿಸಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ ಆಯ್ತಾ ಬ್ಲಡ್ ಆ ಕುದಿಬೇಕು ಅನ್ಯಾಯ ನೋಡಿದಾಗ ಕುದೀಬೇಕು ನಿಮಗೆ ಭ್ರಷ್ಟಾಚಾರ ನೋಡಿದಾಗ ಪ್ರಶ್ನಿಸಬೇಕು ಅನ್ನಬೇಕು ನಿಮಗೆ ಯಾಕೆ ಇದೇ ರೀತಿಯಾದ ಇವತ್ತು ನಲ್ವತ್ತು ಪರ್ಸೆಂಟ್ ಆಗಿದೆ ನಾಡಿದ್ದು ತೊಂಬತ್ತು ಪರ್ಸೆಂಟು ಆಗುತ್ತೆ ನೀವು ತಣ್ಣಗಿದ್ದು ಬಿಟ್ರೆ ನಲವತ್ತು ಪರ್ಸೆಂಟ್ ಕಮಿಷನ್ ಆಗಿಬಿಟ್ಟಿದೆ ಒಂದು ಕೆಲಸಕ್ಕೆ ತೊಂಬತ್ತು ಪರ್ಸೆಂಟು ಆಗುತ್ತೆ ನೀವು ಹೀಗೆ ತಣ್ಣಗಿದ್ರೆ ದಯವಿಟ್ಟು ಯುವಕರೆ ಹೇಳಿ ಎದ್ದೇಳಿ ಪ್ರಶ್ನಿಸಿ ನೀವು ಏನು ಅನ್ನೋದನ್ನ ಸಾಬೀತುಪಡಿಸಿ ಆಗ್ಲಿಲ್ವಾ ಅಟ್ಲೀಸ್ಟ್ ನಮ್ಮ ಹಿಂದೆ ಆದ್ರೂ ಇದ್ದು ಬದಿ ನನಗೆ ಎಷ್ಟೋ ಸ್ಟೋರಿಗಳಿಗೆ ಬರೋದೇ ಇಲ್ಲ ರೀ ಹತ್ರನೇ ಬರಲ್ಲ ಕೆಲವರು ಲೆಟ್ರು ಬರೀತಾರೆ ನಾನು ತರಬೇಕಿತ್ತು ಲೆಟ್ರು ಬರೀತಾರೆ ಎಲ್ಲ ಹಾಕ್ತಾರೆ ನೊಂದವರು ಅಂತ ಹಾಕ್ತಾರೆ ನಾನೇನು ಪ್ಯಾಂಟ್ ಮೇಲೆ ಚಡ್ಡಿ ಹಾಕಿದ್ದೆ ಸೂಪರ್ ಮ್ಯಾನ್ ಆ ಪ್ಲೇಸನ್ನೆಲ್ಲ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಹಾರ್ಕೊಂಡು ಹೋಗೋಕ್ಕೆ ಅಟ್ಲೀಸ್ಟ್ ನಾನು ನನ್ನ ನಂದೊಂದು ರಿಕ್ವೆಸ್ಟ್ ನಿಮಗೆ ಮುಂದೆ ಬರೋಕ್ಕಿಲ್ವಾ ರಿಸ್ ತೊಗೊಳಕ್ಕೆ ಹೌದು ನನ್ನನ್ನು ನಾನು ಸಮಾಜಕ್ಕೆ ತೊಡಗಿಸ್ಕೊಂಡಿದ್ದೆ ನನಗೆ ಎಂಥದ್ದೊಂದು ಹುಚ್ಚು ನನಗೆ ಜರ್ನಲಿಸಮ್ ಈಸ್ ಪ್ಯಾಷನ್ ನಾಟ್ ಅ ಫ್ಯಾಷನ್ ವಿಜಯ ಟೈಮ್ಸ್ ವೆಬ್ಸೈಟ್ ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀ ಆಗಿ ಡೌನ್ಲೋಡ್ ಮಾಡ್ಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ ಯಾಕೋ ನಮ್ಮ ನಮ್ಮ ಹುಡುಗರೆಲ್ಲ ಸರ್ ಇಷ್ಟೊಂದು ಹೇಳಿಗಳಾಗಿ ಬೆಳೆಸಬೇಕು ಒಂದು ಕ್ವಶ್ಚನ್ ಮಾಡುವಂತ ನಮ್ಮಲ್ಲಿಲ್ಲ ಅಂತಂದ್ರೆ ಈ ಡೆಮೋಕ್ರಸಿಯಲ್ಲಿ ಇನ್ನೇನು ಸಾಧ್ಯ ಇವತ್ತಿಂದ ನಿಮ್ಮ ರಕ್ತನ ಸ್ವಲ್ಪ ಬಿಸಿ ಮಾಡಕ್ಕೆ ಮಾಡಿ ನೀವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಾ ದಯವಿಟ್ಟು ನಾನು ಈಗಿನ ಹುಡುಗರನ್ನ ಬಿಸಿ ರಕ್ತದ ಯುವಕರು ಅಂತ ಹೇಳೋಕೆ ಸಾಧ್ಯನೇ ಇಲ್ಲ ಎಲ್ಲ ತಣ್ಣಗಾಗಿದೆ ರಕ್ತಗಳು ಎಷ್ಟು ತಣ್ಣಗಾಗಿದೆ ಅಂದ್ರೆ ಅದನ್ನು ಬಿಸಿ ಮಾಡೋಕ್ಕೆ ಕಷ್ಟ ಇದೆ ಅಷ್ಟು ತಣ್ಣಗಾಗ್ಬಿಟ್ಟಿದೆ ಬಿಸಿ ಈಗ ಸ್ವಾಮಿ ವಿವೇಕಾನಂದರು ಬಿಸಿ ರಕ್ತದ ಯುವಕರು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಯಾಕೋ ನಮ್ಮ ಹುಡುಗರೆಲ್ಲ ಹೇಡಿಗಳಾಗ್ತಿದಾರ್ರಿ ಹೇಡಿಗಳು ನರಸತ್ತವರು ಬೀಜ ಇಲ್ಲದವರು ಅಂತ ಹೇಳ ಆ ರೀತಿ ಒಂದು ಚಾಲೆಂಜ್ ತಗೊಳ್ಳಲ್ಲ ರೀ ಪಕ್ಕದಲ್ಲಿ ಕಸ ಹಾಕ್ತಿದ್ದಾರೆ ಮನೆ ಮುಂದೆ ಅಂತಂದ್ರೆ ಅದನ್ನು ಎತ್ತಿ ಅವರನ್ನ ಕರೆದು ನೋಡಪ್ಪ ಈ ರೀತಿ ಕಸ ಹಾಕ್ತಿದ್ಯಾ ಅಂತ ಹೇಳಕ್ಕೂ ಕೂಡ ನಮ್ಮಲ್ಲಿ ದಂಬಿಲ್ಲ ಎಲ್ವ ದಂಬಿಲ್ಲ ಅಂತಂದ್ರೆ ನನ್ನ ಹತ್ರ ಕೆಲವರು ಫೋನ್ ಮಾಡ್ತಾರೆ ಯಾರದೋ ಫೋನ್ ನಂಬರ್ ಅದನ್ನು ಕೂಡ ಟ್ರೂ ಕಾಲರಲ್ಲೂ ಟ್ರೇಸ್ ಮಾಡೋಕ್ಕಾಗಲ್ಲ ಅದರಿಂದ ಫೋನ್ ಮಾಡ್ತಾರೆ ಮೇಡಮ್ ಫಸ್ಟ್ ಅವ್ರದ್ದು ವಾಕ್ಯ ಏನು ಗೊತ್ತಾ ಮೇಡಮ್ ನಮ್ಮ ಹೆಸರು ಬರೋದಿಲ್ಲಲ್ಲ ನೀವು ಯಾರಿಗೂ ಹೇಳೋದಿಲ್ಲಲ್ಲ ಆಣೆ ಮಾಡಿ ನಾನು ನನ್ನ ಮೇಲೆ ನನ್ನ ಮಗಳ ಆಣೆ ನನ್ನ ಅಮ್ಮನ ಆಣೆ ದೇವ್ರಾಣೆ ಯಾರಿಗೂ ಹೇಳಲ್ಲ ಹೇಳಪ್ಪ ಸ್ಟೋರಿ ಈ ಪರಿ ಯಾಕೆ ಸರ್ ನಮ್ಮ ಮಕ್ಕಳನ್ನು ಇಷ್ಟೊಂದು ಹೇಳಿಗಳಾಗಿ ಬೆಳೆಸಬೇಕು ಹಾಗಾಗಿ ತಾನೇ ಇವತ್ತು ನಮ್ಮ ಜ ಪೊಲಿಟಿಷಿಯನ್ಗಳು ಅಧಿಕಾರಿಗಳು ಈ ಪರಿ ಭ್ರಷ್ಟಾಚಾರಿಗಳಾಗಿದ್ದು ಒಂದು ಕ್ವೆಶ್ಚನ್ ಮಾಡುವಂತ ತಾಕತ್ ನಮ್ಮಲ್ಲಿಲ್ಲ ಅಂತಂದ್ರೆ ಈ ಡೆಮೋಕ್ರಸಿಯಲ್ಲಿ ಇನ್ನೇನ್ ಸಾಧ್ಯ ಒಂದು ಕ್ವಶನ್ ಮಾಡಕ್ ಎಲ್ಲ ಹೋಗ್ತಿದೆ ಸಮಾಜ ವಿಜಯಲಕ್ಷ್ಮಿ ಕ್ವಶನ್ ಮಾಡ್ತಿದ್ದಾಳೆ ಮಾಡ್ಲಿ ಬಿಡಿ ಅದಕ್ಕೆ ವಿಜಯಲಕ್ಷ್ಮಿ ಅಂದ್ರೆ ಕ್ವಶ್ಚನ್ ಮಾಡಕ್ ಬಿಡೋದು ನಾವು ಮಾಡಲ್ಲಪ್ಪ ನನ್ನ ಮಗಂದು ಲೈಫು ನಮ್ದು ಲೈಫು ನಾವು ಸೆಕ್ಯೂರ್ ಆಗಿರ್ಬೇಕು ಯಾರಪ್ಪನ ಮಕ್ಳು ಬಾವಿಗೆ ಬಿದ್ರೆ ನಮ್ದು ಒಂದು ಕಲ್ಲಿರ್ಲಿ ಅಂತ ಇರ್ತೀವಿ ವಿಜಯಲಕ್ಷ್ಮಿ ರಿಸ್ಕ್ ತಗೊಳ್ತಿದ್ದಾರೆ ಅವರಿಗೆ ಹುಚ್ಚು ಹಾಗಾಗಿ ತಗೊಳ್ಳಿ ಅಂತ ಹಾಗಾಗಿ ದಯವಿಟ್ಟು ಇವತ್ತಿಂದ ನಿಮ್ಮ ರಕ್ತನ ಸ್ವಲ್ಪ ಬಿಸಿ ಮಾಡೋಕೆ ಶುರು ಮಾಡಿ ಗ್ಯಾಸ್ ರೇಟ್ ಜಾಸ್ತಿ ಆಗಿದೆ ಆದರೆ ಸ್ವಲ್ಪ ಕಟ್ಟಿಗೆಯಿಂದಾದರೂ ಬಿಸಿಯನ್ನು ಸ್ವಲ್ಪ ಜಾಸ್ತಿ ಮಾಡ್ತಾ ಹೋಗಿ ಆಯ್ತಾ ಬ್ಲಡ್ ಆ ಕುದೀಬೇಕು ಅನ್ಯಾಯ ನೋಡಿದಾಗ ಕುದಿಬೇಕು ನಿಮಗೆ ಭ್ರಷ್ಟಾಚಾರ ನೋಡಿದಾಗ ಪ್ರಶ್ನಿಸ್ಬೇಕು ಅನ್ನಬೇಕು ನಿಮಗೆ ಯಾಕೆ ಇದೇ ರೀತಿಯಾದ ಇವತ್ತು ನಲವತ್ತು ಪರ್ಸೆಂಟ್ ಆಗಿದೆ ನಾಡಿದ್ದು ತೊಂಬತ್ತು ಪರ್ಸೆಂಟು ಆಗುತ್ತೆ ನೀವು ತಣ್ಣಗಿದ್ಬಿಟ್ರೆ ನಲ್ವತ್ತು ಪರ್ಸೆಂಟ್ ಕಮಿಷನ್ ಆಗಿಬಿಟ್ಟಿದೆ ಒಂದು ಕೆಲಸಕ್ಕೆ ತೊಂಬತ್ತು ಪರ್ಸೆಂಟು ಆಗುತ್ತೆ ನೀವು ಹೀಗೆ ತಣ್ಣಗಿದ್ರೆ ದಯವಿಟ್ಟು ಯುವಕರೆ ಹೇಳಿ ಎದ್ದೇಳಿ ಪ್ರಶ್ನಿಸಿ ನೀವು ಏನು ಅನ್ನೋದನ್ನ ಸಾಬೀತುಪಡಿಸಿ ಆಗ್ಲಿಲ್ವಾ ಅಟ್ಲೀಸ್ಟ್ ನಮ್ಮ ಹಿಂದೆ ಆದ್ರೂ ಇದ್ದು ಬದಿ ನನಗೆ ಎಷ್ಟೋ ಸ್ಟೋರಿಗಳಿಗೆ ಬರೋದೇ ರೀ ಹತ್ರನೇ ಬರಲ್ಲ ಕೆಲವರು ಲೆಟ್ರು ಬರೀತಾರೆ ನಾನು ತರಬೇಕಿತ್ತು ಲೆಟ್ರು ಬರೀತಾರೆ ಎಲ್ಲ ಹಾಕ್ತಾರೆ ನೊಂದವರು ಅಂತ ಹಾಕ್ತಾರೆ ನಾನೇನು ಪ್ಯಾಂಟ್ ಮೇಲೆ ಚಡ್ಡಿ ಹಾಕಿದೆ ಸೂಪರ್ ಮ್ಯಾನ್ ಆ ಪ್ಲೇಸನ್ನೆಲ್ಲ ಹುಡ್ಕೊಂಡು ಹುಡ್ಕೊಂಡೋಗಿ ಹಾರ್ಕೊಂಡು ಹೋಗೋಕ್ಕೆ ಅಟ್ಲೀಸ್ಟ್ ನಾನು ನಂದೊಂದು ರಿಕ್ವೆಸ್ಟ್ ನಿಮಗೆ ಮುಂದೆ ಬರೋಕ್ಕಿಲ್ವಾ ರಿಸ್ ತೊಗೊಳಕ್ಕೆ ಹೌದು ನನ್ನನ್ನು ನಾನು ಸಮಾಜಕ್ಕೆ ತೊಡಗಿಸ್ಕೊಂಡಿದ್ದೆ ನನಗೆ ಎಂಥದ್ದೊಂದು ಹುಚ್ಚು ನನಗೆ ಜರ್ನಲಿಸಮ್ ಈಸ್ ಪ್ಯಾಷನ್ ನಾಟ್ ಅ ಫ್ಯಾಷನ್ ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು ಡಬ್ಲ್ಯೂ ಡಬ್ಲ್ಯೂ ಡಾಟ್ ವಿಜಯ ಟೈಮ್ಸ್ ಡಾಟ್ ಕಾಮ್ ಅಂತ ಟೈಪ್ ಮಾಡಿ ಯೂಟ್ಯೂಬ್ ಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫೇಸ್ಬುಕ್ ಟ್ವಿಟರ್ ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಬೆಲ್ ಬಟನ್ ಅನ್ನ ಒತ್ತಿ ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇ ಸ್ಟೋರ್ನಲ್ಲೂ ಲಭ್ಯ ಗೂಗಲ್ ಪ್ಲೇ ಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆ್ಯಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡಿಕೊಳ್ಳಿ ನಿಮ್ಮ ನೆಚ್ಚಿನ ಎಲ್ಲ ಸುದ್ದಿಯನ್ನು ತಪ್ಪದೆ ವೀಕ್ಷಿಸಿ